ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ, ಪ್ರಥಮ ಪಿಯುಸಿ ಅರ್ಥಶಾಸ್ತ್ರದಲ್ಲಿ ಫಸ್ಟ್ ಲೆಸನ್ ಬರ್ತದೆ, pithike ಅಂತಕ್ಕಂಥದ್ದು ಪಾರ್ಟ್ ಎದಲ್ಲಿದೆ. ಸೊ ಅದರ ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡೋಣ. ಸೊ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮಗೆ PUC first ಇಯರ್ಗೆ ಎಲ್ಲ ವಿಷಯಗಳಲ್ಲಿ ಪಾಠದ ಕ್ವಶನ್ ಆನ್ಸರ್ಗಳು ಸಿಗ್ತವೆ, ನೋಟ್ಸ್ ಸಿಗ್ತವೆ. ಸೊ ಚೆನ್ನಾಗಿ ಅದನ್ನು ಓದ್ಕೊಂಡು ಬರ್ಕೊಂಡು ಪ್ರಿಪೇರ್ ಮಾಡಿದರೆ ಖಂಡಿತವಾಗಿ ಯಾವುದೇ ಗೈಡ್ ಪುಸ್ತಕ ಓದೋ ಅವಶ್ಯಕತೆ ಇಲ್ಲ. ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತೀನಿ. ಅಭ್ಯಾಸ ಮುಖ್ಯ ಪ್ರಶ್ನೆ 1, ಸರಿಯಾದ ಉತ್ತರವನ್ನು ಆರಿಸಿ ಬರೀರಂಥ ಬಹು ಆಯ್ಕೆ ಪ್ರಶ್ನೆಗಳಿದಾವೆ. ಮೊದಲ ಪ್ರಶ್ನೆ, ನೀವು ಉದ್ಯೋಗದಲ್ಲಿದ್ದು ಸಂಭಾವನೆಗಾಗಿ ಕೆಲಸ ಮಾಡುತ್ತಿದ್ದರೆ ನಿಮ್ಮನ್ನು ಏನಂತಾರೆ ಅಂತ ಕೇಳ್ತಾರೆ. ಉದ್ಯೋಗಿ is the right answer. ಕೊರತೆಯು ಇದರ ಮೂಲ ಕಾರಣವಾಗಿದೆ ಅಂತ ಕೇಳಿದರು. ಸೊ the answer is ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ. ಮೂರನೇ ಪ್ರಶ್ನೆ, ರೈಲು ನಿಲ್ದಾಣ, ಬಸ್ ನಿಲ್ದಾಣ, ಸಿನಿಮಾ ಮಂದಿರಗಳಲ್ಲಿನ ಉದ್ದದ ಸರತಿ ಸಾಲು ಇದರ ಕುರುಹುಗಳಾಗಿವೆ ಅಂತ ಕೇಳಿದರು. ಕೊರತೆ ಅನ್ನೋದು ಸರಿಯಾದ ಉತ್ತರ ಬರಬೇಕು. ನಾಲ್ಕನೇ ಪ್ರಶ್ನೆ, ಸಂಪನ್ಮೂಲಗಳ ಪರ್ಯಾಯ ಬಳಕೆಯ ಈ ಸಮಸ್ಯೆಯ ಉದ್ಭವಕ್ಕೆ ಕಾರಣವಾಗ್ತದೆ. ಸರಿಯಾದ ಉತ್ತರ ಆಯ್ಕೆ. ಐದನೇ ಪ್ರಶ್ನೆ, ದೈನಂದಿನ ಜೀವನ ವ್ಯವಹಾರಗಳಲ್ಲಿ ಮಾನವನ ಅಧ್ಯಯನದ ಸುತ್ತ ಈ ವಿಷಯ ಸುತ್ತುತ್ತದೆ ಅಂತ ಕೇಳಿದ್ರು. ಅರ್ಥಶಾಸ್ತ್ರ ಅನ್ನೋದು ಸರಿಯಾದ ಉತ್ತರ ಬರಬೇಕು. ಇನ್ನು ಬಿಟ್ಟಸ್ತ್ರ ಮಾದರಿ ಪ್ರಶ್ನೆಗಳಿದ್ದಾವೆ, ಉತ್ತರಗಳನ್ನು ಸಹಿತ ಕೊಟ್ಟಿದ್ದೀನಿ. ನೀವು ಸರಕುಗಳನ್ನು ಖರೀದಿಸಿದಾಗ ನಿಮ್ಮನ್ನು ಡ್ಯಾಶ್ ಅಂತ ಕರೀತಾರೆ, ಅನುಭೋಗಿ. ನೀವು ಸರಕುಗಳನ್ನು ಉತ್ಪಾದಿಸಿದಾಗ ನಿಮ್ಮನ್ನು ಡ್ಯಾಶ್ ಅಂತ ಕರೀತಾರೆ, ಉತ್ಪಾದಕ ಅಂತ ಕರೀತಾರೆ. ಮೂರನೇ ಪ್ರಶ್ನೆ, ನೀವು ಲಾಭಕ್ಕಾಗಿ ಸರಕುಗಳನ್ನು ಮಾರಾಟ ಮಾಡಿದರೆ ನಿಮ್ಮನ್ನು ಡ್ಯಾಶ್ ಎಂದು ಕರೆಯುವರು, ಮಾರಾಟಗಾರ. ಇನ್ನು ಸಂಪನ್ಮೂಲಗಳು ಮಿತಿಯಲ್ಲಿವೆ, ಆದರೆ ಬಯಕೆಗಳು ಅಮಿತಿಯಲ್ಲಿವೆ ಅಥವಾ ಅಪರಿಮಿತದಲ್ಲಿವೆ ಅಂತ ಬರೀಬೇಕು. ಇನ್ನು ದತ್ತಾಂಶಗಳು, ಸಂಖ್ಯೆಗಳು, ಸಮೀಕರಣಗಳನ್ನು ಡ್ಯಾಶ್ದಲ್ಲಿ ಬಳಸ್ತಾರೆ ಅಂತ ಕೇಳಿದರೆ ಸಂಖ್ಯಾಶಾಸ್ತ್ರದಲ್ಲಿ ಬಳಸ್ತಾರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರಬೇಕು. ಮುಂದಿಂದು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬಯಸ್ತಕ್ಕಂಥ ಪ್ರಶ್ನೆಗಳು. ಪ್ರಶ್ನೆ 1, ಆಲ್ಫ್ರೆಡ್ ಮಾರ್ಷಲ್ ಪ್ರಕಾರ ಅರ್ಥಶಾಸ್ತ್ರ ಅಂದ್ರೇನು ಅಂತ ಕೇಳಿದ್ದಾರೆ. ಪ್ರೊಫೆಸರ್ ಎಸ್ ಅಲ್ಲಿರ್ತಕ್ಕಂಥ ಉತ್ತರ ಏನಿತ್ತಂತಂದರೆ, ಪ್ರೊಫೆಸರ್ ಅಲ್ಫ್ರೆಡ್ ಮಾರ್ಷಲ್ ಅವರ ಪ್ರಕಾರ ಅರ್ಥಶಾಸ್ತ್ರವು ಮಾನವನ ದೈನಂದಿನ ಜೀವನದ ವ್ಯವಹಾರಗಳನ್ನು ಕುರಿತು ಅಧ್ಯಯನ ಮಾಡುವ ಶಾಸ್ತ್ರವಾಗಿದೆ. ಮಾನವನ ಕಲ್ಯಾಣಕ್ಕೆ ಬೇಕಾಗುವಂಥ ಭೌತಿಕ ವಸ್ತುಗಳ ಸಂಪಾದನೆ ಮತ್ತು ಅವುಗಳ ಉಪಯೋಗಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಗಳು ಮತ್ತು ಸಮಾಜದ ಕ್ರಿಯೆಗಳನ್ನು ಅದು ಪರಿಶೀಲಿಸುತ್ತದೆ ಅನ್ನೋ ಉತ್ತರ ಕರೆಕ್ಟ್ ಆಗ್ತದೆ. ಮುಂದಿನ ಪ್ರಶ್ನೆ, ಆರ್ಥಿಕ ದತ್ತಾಂಶ ಅಂದರೆ ಏನು? ಸಾಂಖ್ಯಿಕ ರೂಪದ ಆರ್ಥಿಕ ಸಂಗತಿಗಳನ್ನೇ ನಾವು ಆರ್ಥಿಕ ದತ್ತಾಂಶ ಅಂತ ಕರಿತೀವಿ. ಮೂರನೇ ಪ್ರಶ್ನೆ, ರಾಷ್ಟ್ರೀಯ ವರಮಾನವನ್ನು ಕೂಲಿ, ಲಾಭ, ಗೇಣಿ ಮತ್ತು ಬಡ್ಡಿಗಳೆಂದು ಭಾಗ ಮಾಡುವುದನ್ನು ಏನಂತ ಕರೀತಾರೆ ಅಂತ ಕೇಳಿದ್ದಾರೆ. ಸೊ ರಾಷ್ಟ್ರೀಯ ವರಮಾನವನ್ನು ಕೂಲಿ, ಲಾಭ, ಗೇಣಿ, ಬಡ್ಡಿಗಳೆಂದು ಭಾಗ ಮಾಡುವುದನ್ನು ವಿತರಣೆ ಅಂತ ಕರೀತಾರೆ. ನಾಲ್ಕನೇ ಪ್ರಶ್ನೆ, ಸಂಖ್ಯಾಶಾಸ್ತ್ರ ಎಂದರೇನು? ಸಂಖ್ಯಾರೂಪದ ದತ್ತಾಂಶಗಳನ್ನು ಸಂಗ್ರಹಿಸುವ, ವರ್ಗೀಕರಿಸುವ ಮತ್ತು ಸಂಘಟಿಸಿ ಬಳಸುವ ವಿಜ್ಞಾನಕ್ಕೆ ಸಂಖ್ಯಾಶಾಸ್ತ್ರ ಅಂತ ಕರೀತಾರೆ ಅನ್ನೋದು ರೈಟ್ ಆನ್ಸರ್. ಇನ್ನು 2 ಅಂಕದ ಪ್ರಶ್ನೆ ಮತ್ತು ಉತ್ತರಗಳು.
ಸೊ ಫಸ್ಟ್ ಬಂದಿತ್ತು, ಅರ್ಥಶಾಸ್ತ್ರವನ್ನು ಸಾಮಾನ್ಯವಾಗಿ ಯಾವ ಮೂರು ಭಾಗಗಳಲ್ಲಿ ಚರ್ಚಿಸ್ತಾರೆ? ಸೊ ಮೊದಲನೇದು ಅನುಭೋಗ, ಎರಡನೇದು ಉತ್ಪಾದನೆ, ಮೂರನೇದು ವಿತರಣೆ ಅನ್ನೋದನ್ನು ಬರಿಬೇಕು. ಎರಡನೇ ಪ್ರಶ್ನೆ, ಉದ್ಯೋಗಿ ಮತ್ತು ಉದ್ಯೋಗದಾತರ ನಡುವಿನ ವ್ಯತ್ಯಾಸವನ್ನು ತಿಳಿಸಿ. ಸೊ ಉದ್ಯೋಗಿ ಅಂತ ಯಾರನ್ನು ಕರಿತೀವಪ್ಪ ಅಂತಂದರೆ ಇತರರಿಗಾಗಿ ಕೆಲಸ ಮಾಡುತ್ತಿದ್ದು ಅದಕ್ಕೆ ಸಂಭಾವನೆ ಪಡೆಯೋರನ್ನು ಉದ್ಯೋಗಿ ಅಂತ ಕರೀತಾರೆ. ಇನ್ನು ಉದ್ಯೋಗದಾತ ಅಂದ್ರೆ ಇತರರಿಂದ ಕೆಲಸವನ್ನು ಪಡೆದು ಅದಕ್ಕೆ ಸಂಭಾವನೆಯನ್ನು ನೀಡುವಾತನಿಗೆ ಉದ್ಯೋಗದಾತ ಅಂತ ಕರೀತಾರೆ. ಮೂರನೇ ಪ್ರಶ್ನೆ, ನೀವು ನಿತ್ಯ ಜೀವನದಲ್ಲಿ ಕಾಣುವ ಎರಡು ಕೊರತೆಗಳನ್ನು ತಿಳಿಸಿ ಅಂತ ಕೇಳಿದರು. ನೀರಿನ ಕೊರತೆ, ವಿದ್ಯುತ್ ಶಕ್ತಿಯ ಕೊರತೆ. ನಾಲ್ಕನೇ ಪ್ರಶ್ನೆ, ಪರ್ಯಾಯ ಉಪಯೋಗವುಳ್ಳ ಯಾವುದಾದರೂ ಎರಡು ಸಂಪನ್ಮೂಲಗಳನ್ನು ಹೆಸರಿಸಿ ಅಂತ ಕೇಳಿದರು. ವಿದ್ಯುತ್ ಶಕ್ತಿ ಮತ್ತು ನೀರು ಅಂತ ಬರಿಬೇಕು. ಇನ್ನು ಮುಂದಿನ ಪ್ರಶ್ನೆ ಎಸ್ 4 ಅಂಕದ ಪ್ರಶ್ನೆಗಳು. ಪ್ರಶ್ನೆ 1, ನಿಜ ಜೀವನದಲ್ಲಿ ನಾವು ಅಲ್ಲಾವುದ್ದೀನಷ್ಟು ಅದೃಷ್ಟವಂತರಾಗಲು ಸಾಧ್ಯವಿಲ್ಲ ಏಕೆ ಅಂತ ಕೇಳಿದ್ದಾರೆ. ಆನ್ಸರ್ ಏನಂತಪ್ಪ ಅಂದ್ರೆ, ಅಲ್ಲಾದೀನ್ ಮತ್ತು ಅವನ ಅದ್ಭುತ ದೀಪದ ಕಥೆಯ ಅನ್ವಯ ಅಲ್ಲಾದೀನ್ ಯಾವಾಗ ಬೇಕಾದರೂ ಮತ್ತು ಏನನ್ನಾದರೂ ಬಯಸಿದಾಗ ಅವನು ತನ್ನ ಅದ್ಭುತ ದೀಪವನ್ನು ಉಜ್ಜುತ್ತಿದ್ದ. ಆಗ ಭೂತ ಕಾಣಿಸಿಕೊಂಡು ಆತನ ಬಯಕೆಗಳೆಲ್ಲ ಪೂರೈಸುತ್ತಿತ್ತು. ಉದಾಹರಣೆ, ಅವನು ವಾಸಿಸಲು ಒಂದು ಅರಮನೆಯನ್ನು ಬಯಸಿದಾಗ ಭೂತ ತಕ್ಷಣವೇ ಅದನ್ನು ಪೂರೈಸುತ್ತಿತ್ತು. ನಿಜ ಜೀವನದಲ್ಲಿ ನಾವು ಅಲ್ಲಾದ್ದೀನಷ್ಟು ಅದೃಷ್ಟವಂತರಾಗಲು ಸಾಧ್ಯವಿಲ್ಲ. ಅವನಂತೆಯೇ ನಾವು ಅಪರಿಮಿತ ಬಯಕೆಗಳನ್ನು ಹೊಂದಿದ್ದರೂ ನಾವು ಅದ್ಭುತ ದೀಪವನ್ನು ಹೊಂದಿರೋದಿಲ್ಲ. ಅದೇ ರೀತಿ ನಮ್ಮ ಜೇಬುಗಾಸು ಮಿತವಾಗಿರುವುದರಿಂದ ನಾವು ಅನೇಕ ವಸ್ತುಗಳಲ್ಲಿ ಹೆಚ್ಚು ಬಯಸುವ ಒಂದು ವಸ್ತುವನ್ನು ಆಯ್ಕೆ ಮಾಡಿಕೊಳ್ಳಬೇಕಾಗುತ್ತದೆ ಅಂತ ಬರೀಬೇಕಿತ್ತು. ಮುಂದಿನ ಪ್ರಶ್ನೆ 2, ಕೊರತೆಯು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದೆ, ಈ ಹೇಳಿಕೆಯನ್ನು ವಿವರಿಸಿರಿ. ಉತ್ತರ, ಕೊರತೆಯು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣವಾಗಿದೆ. ಕೊರತೆಯೇ ಇಲ್ಲದಿದ್ದಾಗ ಯಾವುದೇ ಆರ್ಥಿಕ ಸಮಸ್ಯೆಯು ಇರುತ್ತಿರಲಿಲ್ಲ ಮತ್ತು ನಾವು ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಬೇಕಾಗುತ್ತಿರಲಿಲ್ಲ. ನಮ್ಮ ದೈನಂದಿನ ಜೀವನದಲ್ಲಿ ನಾವು ಹಲವು ರೀತಿಯ ಕೊರತೆಗಳನ್ನು ಎದುರಿಸುತ್ತೇವೆ. ರೈಲ್ವೆ ಬುಕ್ಕಿಂಗ್ ಕೌಂಟರ್ಗಳಲ್ಲಿ ಉದ್ದ ಸರತಿ ಸಾಲು, ಭರ್ತಿಯಾಗಿರುವ ಬಸ್ಸು ಮತ್ತು ರೈಲುಗಳ ಅಗತ್ಯ ಸರಕುಗಳ ಕೊರತೆ, ಹೊಸ ಸಿನಿಮಾ ನೋಡುವ ಸಲುವಾಗಿ ಟಿಕೆಟ್ ಪಡೆಯಲು ನೂಕುನುಗ್ಗಲು ಇತ್ಯಾದಿ ಕೊರತೆಯ ಕುರುಹುಗಳಾಗಿವೆ. ನಾವು ಕೊರತೆಯನ್ನು ಎದುರಿಸುತ್ತೇವೆ, ಏಕೆಂದರೆ ಬಯಕೆಗಳನ್ನು ತೃಪ್ತಿಪಡಿಸುವ ಸಾಧನಗಳ ಲಭ್ಯತೆಯು ಮಿತವಾಗಿವೆ. ಉದಾಹರಣೆ, ಲಭ್ಯವಿರುವ ಒಂದು ಭೂಮಿಯಲ್ಲಿ ಗೋಧಿ ಅಥವಾ ಭತ್ತ ಯಾವುದಾದರೂ ಒಂದು ಬೆಳೆಯನ್ನು ಬೆಳೆಯಬಹುದೇ ಹೊರತು ಎರಡನ್ನೂ ಏಕಕಾಲಕ್ಕೆ ಬೆಳೆಯಲು ಸಾಧ್ಯವಿಲ್ಲ. ಈ ಪರಿಸ್ಥಿತಿ ಇತರ ಸಂಪನ್ಮೂಲಗಳಾದ ಶ್ರಮ, ನೀರು, ವಿದ್ಯುತ್ ಶಕ್ತಿ ಇತ್ಯಾದಿಗಳಿಗೂ ಅನ್ವಯಿಸುತ್ತದೆ ಅಂತ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ, ಸಂಖ್ಯಾಶಾಸ್ತ್ರವು ಅರ್ಥಶಾಸ್ತ್ರದ ಅಧ್ಯಯನಕ್ಕೆ ಹೇಗೆ ನೆರವಾಗಿದೆ ಎಂಬುದನ್ನು ಸಂಕ್ಷಿಪ್ತವಾಗಿ ವಿವರಿಸಿರಿ. ದತ್ತಾಂಶಗಳ ಸಂಗ್ರಹಿಸುವ, ವರ್ಗೀಕರಿಸುವ, ನಿರೂಪಿಸುವ, ವಿಶ್ಲೇಷಿಸುವ ಹಾಗೂ ಅರ್ಥೈಸುವ ವೈಜ್ಞಾನಿಕ ವಿಧಾನವನ್ನು ಸಂಖ್ಯಾಶಾಸ್ತ್ರ ಅಂತ ಕರಿತೀವಿ. ಇದು ವಿಭಿನ್ನ ಆರ್ಥಿಕ ಹಾಗೂ ಆರ್ಥಿಕೇತರ ಸಂಗತಿಗಳನ್ನು ಅರ್ಥ ಮಾಡಿಕೊಳ್ಳುವಲ್ಲಿ ಹಾಗೂ ವಿಶ್ಲೇಷಿಸುವಲ್ಲಿ ಸಂಖ್ಯಾಶಾಸ್ತ್ರ ಮಹತ್ವದ ಪಾತ್ರವನ್ನು ವಹಿಸ್ತದೆ. ಅರ್ಥಶಾಸ್ತ್ರದ ಅಧ್ಯಯನದಲ್ಲಿ ಸಂಖ್ಯಾಶಾಸ್ತ್ರದ ಮಹತ್ವವನ್ನು ಈ ಕೆಳಗಂತಿದೆ. ಸೊ ಫಸ್ಟ್ ಪಾಯಿಂಟ್ ಏನು ಬರಿಬೇಕಪ್ಪ ಅಂದ್ರೆ, ಆರ್ಥಿಕ ಸಂಗತಿಗಳನ್ನು ಸಂಕ್ಷಿಪ್ತ ಮತ್ತು ನಿರ್ದಿಷ್ಟ ರೂಪದಲ್ಲಿ ನಿರೂಪಿಸಲು. ಅಂದರೆ ಈ ಆರ್ಥಿಕ ಸಂಗತಿಗಳನ್ನು ಸಂಖ್ಯಾಶಾಸ್ತ್ರದ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಅವು ಹೆಚ್ಚು ಕರಾರುವಕ್ಕಾಗ್ತವೆ. ನಿಖರವಾದ ವಾಸ್ತವಾಂಶಗಳು ಅನಿಶ್ಚಿತ ಹೇಳಿಕೆಗಳಿಂದ ಹೆಚ್ಚು ಅರ್ಥಪೂರ್ಣವಾಗಿ ಇರ್ತಾವೆ.
ಇನ್ನು ಎರಡನೇ ಪಾಯಿಂಟ್ ಬರೀಬೇಕು, ಬೃಹತ್ ಪ್ರಮಾಣದ ಕ್ಲಿಷ್ಟ ದತ್ತಾಂಶಗಳ ಸರಳೀಕರಣ. ಇಲ್ಲಿ ಏನು ಬರಿಬೇಕಾಗಿತ್ತು ಅಂತಂದರೆ, ಸರಾಸರಿ ವಿಚಲನೆಯಂಥ ಅರ್ಥಶಾಸ್ತ್ರದ ವಿಧಾನಗಳು ಸಾಂದ್ರೀಕೃತ ಗುಂಪು ದತ್ತಾಂಶಗಳನ್ನು ಕೆಲವೇ ಸಂಖ್ಯಾರೂಪದ ಅಳತೆಗಳನ್ನಾಗಿ ಬದಲಾಯಿಸಲು ಸಹಾಯ ಮಾಡುತ್ತವೆ. ಉದಾಹರಣೆಗೆ ತಲಾ ವರಮಾನ ಅಂತ ಬರಿಬೇಕು. ಇನ್ನು ಮೂರನೇ ಪಾಯಿಂಟ್ ಏನು ಬರೀತೀರಂದರೆ, ವಿವಿಧ ಆರ್ಥಿಕ ಸಂಗತಿಗಳ ನಡುವಿನ ಸಂಬಂಧವನ್ನು ಗುರುತಿಸಲು, ಅಂದರೆ ಸಹಸಂಬಂಧ, ಹಿಂಚಲನೆಯಂತೆ ಸಂಖ್ಯಾಶಾಸ್ತ್ರದ ತಂತ್ರಗಳು ವಿಭಿನ್ನ ಆರ್ಥಿಕ ಸಂಗತಿಗಳ ನಡುವಿನ ಸಂಬಂಧವನ್ನು ನಿಖರವಾಗಿ ಗುರುತಿಸಲು ಸಹಕಾರಿಯಾಗಿವೆ. ಉದಾಹರಣೆ ಬೆಲೆ ಮತ್ತು ಬೇಡಿಕೆ, ಬೆಲೆ ಮತ್ತು ಪೂರೈಕೆ, ಆದಾಯ ಮತ್ತು ಅನುಭೋಗ ಇತ್ಯಾದಿ ಆರ್ಥಿಕ ಚಲಕಗಳ ಸಂಬಂಧಗಳ ಅಧ್ಯಯನವಾಗಿದೆ. ಇನ್ನು ನಾಲ್ಕನೇ ಪಾಯಿಂಟ್ ಏನು ಬರಬೇಕಂದ್ರೆ ಭವಿಷ್ಯದ ಮುನ್ನಂದಾಜು ಅಂತ ಇದೆ. ಇಲ್ಲಿ ವಿಭಿನ್ನ ಆರ್ಥಿಕ ಚಲಕಗಳ ಬದಲಾವಣೆಗಳ ಅಧ್ಯಯನದ ಮೂಲಕ ಸಂಖ್ಯಾಶಾಸ್ತ್ರದ ವಿಧಾನಗಳು ಒಂದು ನಿರ್ದಿಷ್ಟ ಆರ್ಥಿಕ ಚಲಕವನ್ನು ಅಂದಾಜಿಸಲು ನೆರವಾಗ್ತದೆ. ಉದಾಹರಣೆ ಬೇಡಿಕೆ ಅಂದಾಜು, ಒಂದು ಕಂಪನಿಯ ಲಾಭ ಅಥವಾ ನಷ್ಟದ ಅಂದಾಜು ಇತ್ಯಾದಿ. ಮುಂದಿನ ಪಾಯಿಂಟು ಆರ್ಥಿಕ ಸಮಸ್ಯೆಗಳನ್ನು ಅರ್ಥ ಮಾಡಿಕೊಳ್ಳಲು. ಇಲ್ಲಿ ಏನು ಬರಿಬೇಕಂದ್ರೆ ಸಂಖ್ಯಾಶಾಸ್ತ್ರದ ವಿವಿಧ ವಿಧಾನಗಳ ಬೆಲೆ ಹೆಚ್ಚಳ, ಜನಸಂಖ್ಯೆ ಹೆಚ್ಚಳ, ನಿರುದ್ಯೋಗ ಮುಂತಾದ ಆರ್ಥಿಕ ಸಮಸ್ಯೆಗಳಿಗೆ ಕಾರಣಗಳನ್ನು ತಿಳಿಯಲು ನೆರವಾಗುವುದಲ್ಲದೆ ಅವುಗಳಿಗೆ ಸೂಕ್ತ ಪರಿಹಾರಗಳನ್ನು ಕಂಡುಹಿಡಿಯಲು ಸಹಾಯಕವಾಗಿದೆ. ಇನ್ನು ಆರನೇ ಪಾಯಿಂಟ್ ಬರಬೇಕು, ಆರ್ಥಿಕ ಯೋಜನೆಗಳು ಮತ್ತು ನೀತಿಗಳನ್ನು ರೂಪಿಸುವುದು. ಇಲ್ಲಿ ಸಾಂಖ್ಯಿಕ ದತ್ತಾಂಶಗಳು ಮತ್ತು ಅವುಗಳ ಪ್ರವೃತ್ತಿಗಳು ಆರ್ಥಿಕ ಯೋಜನೆಗಳು ಮತ್ತು ನೀತಿಗಳನ್ನು ರೂಪಿಸಲು ನೆರವಾಗ್ತದೆ. ಈ ಮೇಲಿನ ಅಂಶಗಳು ಅರ್ಥಶಾಸ್ತ್ರದ ಅಧ್ಯಯನದಲ್ಲಿ ಸಂಖ್ಯಾಶಾಸ್ತ್ರದ ಮಹತ್ವವನ್ನು ವಿವರಿಸ್ತವೆ. ಇನ್ನು ನಾಲ್ಕನೇ ಪ್ರಶ್ನೆ ಇತ್ತು ಲಾಸ್ಟ್, ಸಂಖ್ಯಾಶಾಸ್ತ್ರದ ವಿಧಾನಗಳು ಸಾಮಾನ್ಯ ಜ್ಞಾನಕ್ಕೆ ಪರ್ಯಾಯವಲ್ಲ, ಉದಾಹರಣೆಯೊಂದಿಗೆ ತಿಳಿಸ್ರಿ. ಈ ಸಂಖ್ಯಾಶಾಸ್ತ್ರದ ವಿಧಾನಗಳು ಸಾಮಾನ್ಯ ಜ್ಞಾನಕ್ಕೆ ಪರ್ಯಾಯವಲ್ಲ ಎಂಬುದು ಸರ್ವಕಾಲಿಕ ಸತ್ಯ. ಸಂಖ್ಯಾಶಾಸ್ತ್ರದ ಕೆಲವು ವಿಧಾನಗಳನ್ನು, ದತ್ತಾಂಶಗಳನ್ನು ಕುರುಡಾಗಿ ನಂಬುವುದು ಅಸಮರ್ಪಕ ಅಳವಡಿಕೆ ಹಾಗೂ ದುರುಪಯೋಗಕ್ಕೆ ದಾರಿಯಾಗ್ತದೆ. ಅಲ್ಲದೆ ಸಾಂಖ್ಯಿಕ ದತ್ತಾಂಶಗಳು ವ್ಯಕ್ತಿನಿಷ್ಠವಾದವುಗಳು. ಅಲ್ಲದೆ ಶೋಧಕ ಎಷ್ಟೇ ಎಚ್ಚರಿಕೆ ವಹಿಸಿದರೂ ದತ್ತಾಂಶ ಸಂಗ್ರಹಣೆ ಅಳವಡಿಕೆಯಲ್ಲಿ ದೋಷಗಳು ಉಂಟಾಗ್ತವೆ. ಇವುಗಳನ್ನು ಕೆಳಗಿನ ಉದಾಹರಣೆಯು ಸ್ಪಷ್ಟಪಡಿಸ್ತದೆ ಅಂತ ಕೇಳಿದರೆ, ಒಂದು ಕುಟುಂಬದ 4 ಜನರು, ತಂದೆ, ತಾಯಿ ಮತ್ತು ಇಬ್ಬರು ಮಕ್ಕಳು ಒಮ್ಮೆ ನದಿ ದಾಟ್ತಾ ಇದ್ರು. ತಂದೆಗೆ ನದಿಯ ಸರಾಸರಿ ಆಳ ತಿಳಿದಿತ್ತು. ಓಕೆ, ಹೀಗಾಗಿ ಅವನು ತನ್ನ ಕುಟುಂಬದ ಸದಸ್ಯರ ಸರಾಸರಿ ಎತ್ತರವನ್ನು ಲೆಕ್ಕ ಹಾಕ್ತಾನೆ. ನದಿಯ ಸರಾಸರಿ ಆಳಕ್ಕಿಂತ ಆ ಕುಟುಂಬದ ಸರಾಸರಿ ಎತ್ತರ ಜಾಸ್ತಿ ಇರೋದ್ರಿಂದ ಅವನು ನದಿಯನ್ನು ಅಪಾಯವಿಲ್ಲದೆ ದಾಟಬಹುದೆಂದು ಯೋಚಿಸ್ತಾನೆ. ಅದೇ ಪರಿಣಾಮವಾಗಿ ಆ ಕುಟುಂಬದ ಕೆಲವು ಸದಸ್ಯರು ಮಕ್ಕಳು ನದಿಯನ್ನು ದಾಟುವಾಗ ಮುಳುಗಿದರು. ಆದ್ದರಿಂದ ಸಂಖ್ಯಾಶಾಸ್ತ್ರದ ವಿಧಾನಗಳನ್ನು ಬಳಕೆ